ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ankita. Welcome back to my channel. ಇವತ್ತು ನಂದು ಮಾರ್ನಿಂಗ್ ಡ್ಯೂಟಿ ಇದ್ದಿದ್ದರಿಂದ ಸೊ ಬೇಗ ಬೇಗ ಎದ್ದು ರೆಡಿಯಾಗಿ ಇವಾಗ ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದ್ದೀನಿ. 7ಗೆ ನನ್ನ ಡ್ಯೂಟಿ ಇರೋದ್ರಿಂದ ಬೇಗ ಬಸ್ ಸ್ಟಾಪಿಗೆ ಬಂದು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. 1 ಅವರ್ ಮುಂಚೆನೇ ಬರಬೇಕು ಬಸ್ಸಿಗೆ ಹೋಗೋಕ್ಕೆ. ಸೊ ಇವಾಗ ನಮ್ಮ ಬಸ್ ಬಂತು. ಬಸ್ ಹತ್ತಿ ಟಿಕೆಟ್ ತೊಗೊಂಡು ಕೂತಿದ್ದೀನಿ. ಬೆಳಿಗ್ಗೆ ಹೊತ್ತು ಟ್ರಾವೆಲ್ ಮಾಡೋಕ್ಕೆ ಏನೋ ಒಂಥರ ಮಜಾ. ಸೊ ಇವಾಗ ಹೋಗ್ತಾ ಇದ್ದೀನಿ. ನನ್ನ ಸ್ಟಾಪ್ ಬಂತು, ಇಳಿದು ಇವಾಗ ನಮ್ಮ ಲ್ಯಾಬ್ ಹತ್ರ ಹೋಗ್ತಾ ಇದ್ದೀನಿ. ನಮ್ಮ ಲ್ಯಾಬ್ ಹತ್ರ ನೋಡಿ ಎಷ್ಟು ಚೆನ್ನಾಗಿದೆ, ಮರ ಎಲ್ಲ, ವ್ಯೂ ಎಷ್ಟು ಸಖತ್ತಾಗಿದೆ. ಬೆಳಿಗ್ಗೆ ಟೈಮಲ್ಲಿ ಈ ಥರ ವ್ಯೂಸ್ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಸೊ ಇವಾಗ ಲ್ಯಾಬ್ ಹತ್ರ ಬಂದಿದ್ದೀನಿ. ಓಪನ್ ಮಾಡಿ ನೆಕ್ಸ್ಟ್ ನಿಮಗೆ ಮತ್ತೆ ಸಿಗ್ತೀನಿ.
ಲ್ಯಾಬ್ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಫಸ್ಟ್ ಹೋಗಿ ಎಲ್ಲ ಲೈಟ್ ಸ್ವಿಚಸ್ನ ಆನ್ ಮಾಡಿ, TV on ಮಾಡಿ, ನಂದು ಮಾರ್ನಿಂಗ್ ರೊಟೀನ್ ಏನಿದೆ ಅದನ್ನು ಸ್ಟಾರ್ಟ್ ಮಾಡಬೇಕು. TV, light switch ಎಲ್ಲ ಆನ್ ಮಾಡಿ ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ.
ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ನನ್ನ ಡೈಲಿ ರೊಟೀನ್ ಏನಿರುತ್ತೆ, ಚೆಕ್ ಇನ್ ಮಾಡೋದು, ಅದನ್ನು ಚೆಕ್ ಇನ್ ಮಾಡ್ತಾಯಿದ್ದೀನಿ.
ಡೈಲಿ ಬಂದ ತಕ್ಷಣ ನಾವು ಚೆಕ್ ಇನ್ ಆಗಿಬಿಟ್ಟು ನಮ್ಮ ಶಿಫ್ಟ್ ಏನಿದೆ ಅದನ್ನ ಆನ್ ಮಾಡಿ ನಮ್ಮ ಡೇನ ಸ್ಟಾರ್ಟ್ ಮಾಡಬೇಕು.
ಸೊ ಇವಾಗ ಚೆಕ್ ಇನ್ ಆಗೋಣ ಬನ್ನಿ.
ಹಾಗೆ ಯಾರ್ಯಾರೆಲ್ಲ ನಮ್ಮ ಥರ ಆಫೀಸಿಗೆ ಹೋಗ್ತೀರಾ, ಸೊ ನೀವು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ವರ್ಕ್ ಪ್ಲೇಸಲ್ಲಿ ವರ್ಕ್ ಯಾವ ಥರ ಇರುತ್ತೆ, ನೀವೆಲ್ಲ ಏನೇನು ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಸೊ ಇವಾಗ ನಂದೆಲ್ಲ ಮುಗೀತು. ಇವಾಗ ಲ್ಯಾಬ್ದು ಏನೇನಿದೆ ಅದೆಲ್ಲ ಮಾಡೋಣ. ಹಂಗೆ ಬೆಳಿಗ್ಗೆ ಬಂದಿರೋದಲ್ವ, ಸೊ ನೀರು ಕುಡಿಬೇಕು.
ನೆಟ್ವರ್ಕ್ ಸ್ವಲ್ಪ ಸ್ಲೋ ಇರೋದ್ರಿಂದ ಅದನ್ನ ಆನ್ ಮಾಡಿ ಬಿಟ್ಟಿದ್ದೀನಿ, ಆನ್ ಆಗಲಿ ಅಂತ. ಸೊ ಅದು ಆನ್ ಆದಮೇಲೆ ಅದನ್ನು ಸೆಟ್ ಮಾಡ್ತೀನಿ.
ಸೊ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿ ಅಂತ ನಮ್ಮಮ್ಮ ಹೇಳ್ತಿರ್ತಾರೆ. ಬೆಳಿಗ್ಗೆ ಡ್ಯೂಟಿ ಆಗಿರೋದ್ರಿಂದ ಕುಡಿಯೋಕ್ಕಾಗಲಿಲ್ಲ, ಅರ್ಜೆಂಟಲ್ಲಿ ಬೇಗ ರೆಡಿಯಾಗಿ ಬಂದೆ. ಸೊ ಇವಾಗ ಕುಡಿತಾ ಇದ್ದೀನಿ. ಸೊ ಇಲ್ಲಿಗೆ ನನ್ನ ಮಾರ್ನಿಂಗ್ ರುಟೀನ್ ಏನೇನು ಮಾಡಬೇಕು ಆಫೀಸಲ್ಲಿ ಬಂದ ತಕ್ಷಣ ಅನ್ನೋದು ಮುಗೀತು. ಯಾರ್ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಸೊ ನಾನು ನೀರು ಕುಡಿಯೋ ಅಷ್ಟರಲ್ಲಿ ಅದೆಲ್ಲ ಆನ್ ಆಗಿತ್ತು. ಇವಾಗ ನಾನು ಅದನ್ನ ಸೆಟ್ ಮಾಡ್ತಾಯಿದ್ದೀನಿ.
ಆ್ಯಂಡ್ ಇವತ್ತಿನ ನನ್ನ ಲುಕ್ ಬಂದುಬಿಟ್ಟು ಇದು.
ಬೆಳಿಗ್ಗೆ ಬೇಗ ಎದ್ದು ಬರೋದ್ರಿಂದ ಸೊ ಕಣ್ಣು ಸ್ವಲ್ಪ ಊದ್ಕೊಂಡಿರೋ ಥರ ಆಗಿದೆ.
ಸೊ ಎಲ್ಲ ಹುಡುಗಿರಿಗೂ ಫೇವ್ರೇಟ್ ಆ್ಯಂಡ್ ಇಂಪಾರ್ಟೆಂಟ್ ಅಂದರೆ ಮಿರರೇ ಅಲ್ವಾ? ಆಫೀಸಲ್ಲೇ ಆಗಿರಲಿ, ಹೊರಗಡೆ ಎಲ್ಲೋದ್ರೂ, ಅಂದರೆ ಮಾಲ್ಗಳಲ್ಲಾಗಿರ್ಬೋದು, ಮನೇಲಾಗಿರ್ಬೋದು, most important and favourite place ಅಂದರೆ ಮಿರರ್. ಈ ಥರ ಮಿರರ್ ಮುಂದೆ ಬಂದು ಪೋಸ್ ಕೊಡೋದು. ನೋಡಿ, ನಾನು ಕೊಡ್ತಿದ್ದೀನಲ್ಲ ಆ ಥರ. ನೋಡಿ, ನನ್ನ ಕಣ್ಗಳು ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆಯಲ್ಲ, ನನ್ನ ಸ್ಮೈಲ್ ಕೂಡ ಚೆನ್ನಾಗಿದೆ ಅಲ್ವಾ? So this is my look.
So ಮಧ್ಯದಲ್ಲಿ ಹಂಗೆ ಆಂಟಿಗೆ ಕಾಫಿ ತೊಗೊಂಬನ್ನಿ ಅಂತ ಹೇಳಿದ್ದೆ. ಅದು ಒಂಥರ addiction morning refreshener. So coffee ತಂದಿದ್ದಾರೆ, ಕುಡಿಯೋಣ ಬನ್ನಿ. ನಾನು ಡೈಲಿ ಮಾರ್ನಿಂಗ್ ಮತ್ತು ಈವ್ನಿಂಗ್ ಕುಡಿತೀನಿ ಒನ್ ಒನ್ ಟೈಮ್. ನನಗೆ ಇಷ್ಟ ಕಾಫಿ ಅಂದರೆ, ಸೊ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಕಾಫಿಗೆ ಪ್ರಿಫರೆನ್ಸ್ ಕೊಡ್ತೀನಿ. ಸೊ ಇವಾಗ ಕಾಫಿ ಹಾಕ್ಕೊಂಡು ನಾನು ಕುಡಿತಾ ಇದ್ದೀನಿ. ಅಷ್ಟರಲ್ಲಿ ಆಂಟಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು.
ಇವನು ಸಕ್ಕರೆನೇ ಹಾಕಿಲ್ಲ ಆಂಟಿ, ಯಾಕೋ ಹಿಂಗೆ ಕೊಟ್ಬಿಟ್ಟ. ನಿಮ್ಮ ಮಗಳದ್ದು ಎಕ್ಸಾಮ್ಸ್ ನಡೀತಾ ಇದೆನಾ? ಹೆಂಗಾಗಿದಾವಂತ ಪೇಪರ್ಸ್?
ನಿಮಗೂ ಬೇಕಾ ಕಾಫಿ? ಬನ್ನಿ. ಇದು ಒಂಥರ ಮಾರ್ನಿಂಗ್ ರಿಫ್ರೆಶ್ನರ್, ಸೊ ಹಂಗಾಗಿ ಡೈಲಿ ಕುಡಿತೀನಿ. ಸೊ ಇವತ್ತು ಅಷ್ಟೇನು ವರ್ಕ್ ಇರಲಿಲ್ಲ, ಫ್ರೀ ಇದ್ವಿ. ಹಂಗಾಗಿ ನಾನು ನಮ್ಮ ಕೊಲೀಗ್ ರೀಲ್ಸ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಷ್ಟರಲ್ಲಿ ನನ್ನ ಟೈಮ್ ಮುಗಿತಾ ಬಂತು. ನನ್ನ ವರ್ಕ್ನ ಮುಗಿಸಿ ಕ್ಲೋಸ್ ಮಾಡಿ ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.